ಸರ್ವನಾಶ ಮಾಡೋದು ಕುಮಾರಸ್ವಾಮಿ ಅವರ ನಿತ್ಯದ ಆಲೋಚನೆ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ತಿರುಗೇಟು ನೀಡಿದ್ದಾರೆ. ವಿಧಾನಸೌಧದಲ್ಲಿ ಮಾತನಾಡಿದ ಅವರು, ರಾಮನಗರ ಹೆಸರು ಬದಲಾವಣೆ ಮಾಡಲು ಹೊರಟಿರುವವರು ಸರ್ವನಾಶವಾಗ್ತಾರೆ ಎಂಬ ಕುಮಾರಸ್ವಾಮಿ ಅವರ ಹೇಳಿಕೆ ಬಗ್ಗೆ ಪ್ರತಿಕ್ರಿಯಿಸಿದರು. ಕುಮಾರಸ್ವಾಮಿ ಅವರು ನಮ್ಮನ್ನ ಸರ್ವನಾಶ ಮಾಡಲು ಪ್ರತಿನಿತ್ಯ ರಾಜಕಾರಣ ಮಾಡ್ತಿದ್ದಾರೆ. ಅವರ ನಡೆ, ಹೆಜ್ಜೆ, ಭಾವನೆ, ಚಿಂತನೆ, ಅವರ ಆಚಾರ ವಿಚಾರ ಎಲ್ಲವೂ ನಮಗೆ ಗೊತ್ತಿದೆ. ನಾವು ರಾಮನಗರದ ಹೆಸರನ್ನ ಬದಲಿಸ್ತಾ ಇಲ್ಲ, ಇದು ನಮ್ಮ ಜಿಲ್ಲೆ. ಇವರು ಬಂದು ಅಕ್ರಮವಾಗಿ ಜಿಲ್ಲೆಯ ಗುರುತನ್ನ ಬದಲಾಯಿಸಿದ್ದಾರೆ, ರಾಜಕೀಯವಾಗಿ ಇದಕ್ಕೆ ಅವಕಾಶ ನೀಡಿದ್ದಾರೆ. ರಾಮನಗರ, ಚನ್ನಪಟ್ಟಣ, ಕನಕಪುರ, ಮಾಗಡಿ ತಾಲೂಕಿನ ಜನ ನಮ್ಮವರು, ಬೆಂಗಳೂರಿನವರು ನಮ್ಮವರು ಎಂದು ವಾಗ್ದಾಳಿ ನಡೆಸಿದ್ರು. ನಾನು ಬೆಂಗಳೂರು ಜಿಲ್ಲಾ ಪಂಚಾಯಿತಿ ಸದಸ್ಯನಾಗಿದ್ದೆ. ಕುಮಾರಸ್ವಾಮಿ ಹಾಗೂ ದೇವೇಗೌಡರು ಹಾಸನದಿಂದ ಬಂದಿದ್ದಾರೆ. ದೇವೇಗೌಡರು ಕುಮಾರಸ್ವಾಮಿ ಅವರು ಇಲ್ಲಿಗೆ ಬಂದಾಗ ಇದು ಬೆಂಗಳೂರಾಗಿಯೇ ಇತ್ತು. ಅವರು ಪ್ರಧಾನಮಂತ್ರಿ, ಮುಖ್ಯಮಂತ್ರಿಯಾದಾಗಲೂ ಇದು ಬೆಂಗಳೂರಾಗಿಯೇ ಇತ್ತು. ಇದು ನಮ್ಮ ಜಿಲ್ಲೆ, ನಾವು ಭಾರತೀಯರು ಎಂದು ಹೇಗೆ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತೇವೋ ಅದೇ ರೀತಿ ನಾವು ಬೆಂಗಳೂರಿನವರು ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತೇವೆ. ಕುಮಾರಸ್ವಾಮಿ ಅವರು ಅಧಿಕಾರಕ್ಕೆ ಬಂದಾಗ ಜಿಲ್ಲೆಯನ್ನ ಒಡೆದು ಬೇರೆ ಹೆಸರು ಕೊಟ್ರು ಎಂದು ತಿಳಿಸಿದ್ರು.
ಯಾಕೆಂದರೆ ನಾಲ್ಕು ಕಡೆಯಿಂದಲೂ ಎಂಟ್ರೆನ್ಸ್ ಇದೆ. ಒಂದು ಕಡೆಯಿಂದ ಕೆಂಗೇರಿಯಿಂದ, ತುಮಕೂರಿಂದ, ಇದರಿಂದ, ಆಮೇಲೆ ಪಿಲ್ಫರ್ ರಿಂಗ್ ರೋಡ್ ಇದೆಯಲ್ಲ, ಆ ರೋಡು, ಹೊಸೂರು ರೋಡು ಈಗ ನಾವು ಇದು ಮಾಡಬೇಕು ಅಂತ ಇದೆ ರೋಡು, ಅದೆಲ್ಲ ಸೇರಿ ಒಂದು ಕಡೆ ಲಿಂಕ್ ಆಗ್ತದೆ. ಆ ಲಿಂಕ್ ಆಗಿ ಅಲ್ಲಿಗೆ ಆ ದೃಷ್ಟಿಯಿಂದ ಆ ಸಲಹೆ ಮಾಡಿದ್ದಾರೆ. ಇವ್ರ ಸಲಹೆ ಏನು ಹೇಳಿದೆ ಅದನ್ನ ಕ್ಯಾಬಿನೆಟ್ ತೆಗೆದುಕೊಂಡು ಹೋಗ್ತೀವಿ.
ಸರ್, ಆಮೇಲೆ water bodies in and around Bangalore redevelopment.
Bengaluru ಕೆರೆಗಳನ್ನೆಲ್ಲ next ಒಂದು ಮೀಟಿಂಗ್ ಮಾಡ್ತಾ ಇದ್ದೀನಿ. ಬೆಂಗಳೂರು ಕೆರೆನ ಲೇಕ್ ಡೆವಲಪ್ಮೆಂಟ್ ಅಥಾರಿಟಿ BWSSB ಮಾಡಿ ಎಲ್ಲದಕ್ಕೂ ಕೂಡ ಟ್ರೀಟ್ ಕವರ್ ಮಾಡಿ ವಾಟರ್ನ ಕೆರೆಗಳನ್ನ ತುಂಬಿಸಿ ಆ ವಾಟರ್ ಅಂಡರ್ಗ್ರೌಂಡ್ನ ಇಳಿಸಲಿಕ್ಕೆ ಒಂದು ಪ್ರೋಗ್ರಾಮ್ನ, ಸಪ್ರೇಟ್ ಪ್ರೋಗ್ರಾಮ್ನ ಮಾಡ್ತಾ ಇದ್ದೀನಿ.
ಸರ್, BBMP election ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ ಸರ್?
ನಮ್ಮನ್ನ ಸರ್ವನಾಶ ಮಾಡೋದು ಕುಮಾರಸ್ವಾಮಿ ಅವರ ನಿತ್ಯದ ಆಲೋಚನೆ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ತಿರುಗೇಟು ನೀಡಿದ್ದಾರೆ.
Thank you.
ವಿಧಾನಸೌಧದಲ್ಲಿ ಮಾತನಾಡಿದ ಅವರು, ರಾಮನಗರ ಹೆಸರು ಬದಲಾವಣೆ ಮಾಡಲು ಹೊರಟಿರುವವರು ಸರ್ವನಾಶ ಆಗ್ತಾರೆ ಎಂಬ ಕುಮಾರಸ್ವಾಮಿ ಅವರ ಹೇಳಿಕೆ ಬಗ್ಗೆ ಪ್ರತಿಕ್ರಿಯಿಸಿದರು. ಕುಮಾರಸ್ವಾಮಿ ಅವರು ನಮ್ಮನ್ನ ಸರ್ವನಾಶ ಮಾಡಲು ಪ್ರತಿನಿತ್ಯ ರಾಜಕಾರಣ ಮಾಡ್ತಿದ್ದಾರೆ. ಅವರ ನಡೆ, ಹೆಜ್ಜೆ, ಭಾವನೆ, ಚಿಂತನೆ, ಅವರ ಆಚಾರ ವಿಚಾರ ಎಲ್ಲವೂ ನಮಗೆ ಗೊತ್ತಿದೆ. ನಾವು ರಾಮನಗರದ ಹೆಸರನ್ನ ಬದಲಿಸ್ತಾ ಇಲ್ಲ, ಇದು ನಮ್ಮ ಜಿಲ್ಲೆ. ಇವರು ಬಂದು ಅಕ್ರಮವಾಗಿ ಜಿಲ್ಲೆಯ ಗುರುತನ್ನ ಬದಲಾಯಿಸಿದ್ದಾರೆ, ರಾಜಕೀಯವಾಗಿ ಇದಕ್ಕೆ ಅವಕಾಶ ನೀಡಿದ್ದಾರೆ. ರಾಮನಗರ, ಚನ್ನಪಟ್ಟಣ, ಕನಕಪುರ, ಮಾಗಡಿ ತಾಲೂಕಿನ ಜನ ನಮ್ಮವರು, ಬೆಂಗಳೂರಿನವರು ಎಂದು ವಾಗ್ದಾಳಿ ನಡೆಸಿದ್ರು. ನಾನು ಬೆಂಗಳೂರು ಜಿಲ್ಲಾ ಪಂಚಾಯಿತಿ ಸದಸ್ಯನಾಗಿದ್ದೆ. ಕುಮಾರಸ್ವಾಮಿ ಹಾಗೂ ದೇವೇಗೌಡರು ಹಾಸನದಿಂದ ಬಂದಿದ್ದಾರೆ. ದೇವೇಗೌಡರು ಕುಮಾರಸ್ವಾಮಿ ಅವರು ಇಲ್ಲಿಗೆ ಬಂದಾಗ ಇದು ಬೆಂಗಳೂರಾಗಿಯೇ ಇತ್ತು. ಅವರು ಪ್ರಧಾನಮಂತ್ರಿ, ಮುಖ್ಯಮಂತ್ರಿಯಾದಾಗಲೂ ಇದು ಬೆಂಗಳೂರಾಗಿಯೇ ಇತ್ತು. ಇದು ನಮ್ಮ ಜಿಲ್ಲೆ, ನಾವು ಭಾರತೀಯರು ಅಂತ ಹೇಳಿ ಹೇಗೆ ಹೆಮ್ಮೆಯಿಂದ ಹೇಳ್ಕೊಳ್ತೀವೋ ಅದೇ ರೀತಿ ನಾವು ಬೆಂಗಳೂರಿನವರು ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತೇವೆ.
ಕುಮಾರಸ್ವಾಮಿ ಅವರು ಅಧಿಕಾರಕ್ಕೆ ಬಂದಾಗ ಜಿಲ್ಲೆಯನ್ನು ಒಡೆದು ಬೇರೆ ಹೆಸರು ಕೊಟ್ಟರು ಎಂದು ವಾಗ್ದಾಳಿ ನಡೆಸಿದರು.
ನಾವು ಲೆಕ್ಕಾಚಾರ ಹಾಕಿದ್ವಿ. ಬೆಂಗಳೂರು ಎಲ್ಲ ಕಡೆಗೂ ಬರ್ಬೇಕಾದ್ರೆ ಜನ ಒಂದು ಕಾರಣ ಹೊರಗಡೆ ಬಂದು ವೆಹಿಕಲು, ಹಳ್ಳಿಯಿಂದ ಬಂದವರು, ಟೂರಿಸಮ್ ಆಗಿ ಬಂದವರು, ಬಸ್ಗಳು ಬರ್ತಾರೆ, ಬಸ್ಸಲ್ಲಿ ಟೂರ್ ಬರ್ತಾರೆ, ಬೆಂಗಳೂರು ನೋಡಕ್ ಬರ್ತಾರೆ. ಎಲ್ಲ ಬಂದಾಗ ಹೋಗ್ಬೇಕಾದ್ರೆ ಸ್ವಲ್ಪ ಫ್ರೀ ಟ್ರಾನ್ಸ್ಪೋರ್ಟೇಷನ್ ಒಂದು ಅವಕಾಶ ಇರಬೇಕು. ಅದಾದ್ಮೇಲೆ ಮೈಸೂರಿಗೆ ಹೋಗ್ತಾರೆ, ಕೂರ್ಗ್ ಹೋಗ್ತಾರೆ, ಬೆಂಗಳೂರು ಸಿಟಿಗೆ ಬರ್ತಾರೆ. ಅದನ್ನ ಟ್ರಾಫಿಕ್ ಕೂಡ ಗಮನದಲ್ಲಿ ಇಟ್ಕೊಳ್ಬೇಕು ನಾವು. ವಿತೌಟ್ ಟ್ರಾಫಿಕ್ ಪೊಲೀಸ್ ಇಲ್ಲದೆ, ಯಾಕೆಂದ್ರೆ ಅಲ್ಲಾದ್ರೂ ಸ್ವಲ್ಪ ನೈಸ್.